ಪಂಜಾಬ್ ಕ್ಯಾಪ್ಟನ್ ಶ್ರೇಯಸ್ ಅಯ್ಯರ್ ಅವರು RCB ವಿರುದ್ಧ ಸೋತ ನಂತರ ಪ್ರೆಸ್ ಕಾನ್ಫರೆನ್ಸಲ್ಲಿ ಏನೆಲ್ಲ ಹೇಳಿಕೆಯನ್ನು ಕೊಟ್ಟರು ಅಂತ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೊಸೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ಮೊದಲು ಶ್ರೇಯಸ್ ಅಯ್ಯರ್ ಅವರು, ಟಾಸ್ ಗೆದ್ದು ನಾವು ಈಸಿಯಾಗಿ ಚೇಸ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ವಿ. ಬಟ್ ಪಿಚ್ ತುಂಬಾ ಸ್ಲೋ ಆಗಿತ್ತು. ಸ್ಲೋ ರನ್ಗೆ ತುಂಬಾ ಬ್ಯಾಟ್ಸ್ಮನ್ಸ್ಗಳು ಕಷ್ಟಪಡ್ತಾಯಿದ್ರು. ಬಟ್ ನಾವು ಕೂಡ ತುಂಬಾ ಕಷ್ಟಪಟ್ವಿ. ಬಟ್ ಆರಂಭದಲ್ಲಿ ಒಂದು ಒಳ್ಳೆಯ ಟಾರ್ಗೆಟನ್ನು RCB ತಂಡ ನೀಡಿದರು. ಬಟ್ ನಾವು ಇದನ್ನು ಈಸಿಯಾಗಿ ಚೇಸ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ವಿ. ಬಟ್ ನಮ್ಮ ಬ್ಯಾಟ್ಸ್ಮನ್ಸ್ಗಳು ಬೇಗ ಬೇಗನೆ ವಿಕೆಟನ್ನು ನೀಡ್ತಾ ಇರೋದನ್ನು ನೋಡಿದರೆ ತುಂಬಾ ಕಷ್ಟ ಅನಿಸ್ತು ಈ ಒಂದು ಟಾರ್ಗೆಟ್. ಬಟ್ ಶಶಾಂಕ್ ಸಿಂಗ್ ಅವರು ತುಂಬಾ ಎಫರ್ಟ್ ಹಾಕಿದ್ರು. ಜೋಶ್ ಇಂಗ್ಲೀಷ್ ಅವರು ಕೂಡ ತುಂಬಾ ಎಫರ್ಟನ್ನು ಹಾಕಿದರು. ಬಟ್ ಅವ್ರನ್ನ ಹೊರತುಪಡಿಸಿದರೆ ನನ್ನನ್ನು ಹಿಡ್ಕೊಂಡು ಕೂಡ ಯಾರು ಕೂಡ ಚೇಸಲ್ಲಿ ಇರಲೇ ಇಲ್ಲ. ನಮ್ಮ ಬ್ಯಾಟ್ಸ್ಮನ್ಸ್ಗಳು ಬಿಗ್ ಒಂದು ಸ್ಕೋರನ್ನು, ಟಾರ್ಗೆಟನ್ನು ರೀಚ್ ಮಾಡೋಕ್ಕೆ ಹೋಗಿ ಬೇಗ ಬೇಗನೆ ವಿಕೆಟನ್ನು ಕಳಿಸ್ಕೊಳ್ತಾ ಇದ್ರು. ಬಟ್ RCB bowling lineup ತುಂಬಾ ಚೆನ್ನಾಗಿತ್ತು. ಎಲಿಮಿನೇಟರ್ ಒನ್ನಲ್ಲಿ ಆಗಿರ್ಬೋದು, ಫೈನಲಲ್ಲೂ ಸೇಮ್ ಬಾಲಿಂಗ್ ಅಟ್ಯಾಕನ್ನು ಇಟ್ಕೊಂಡಿದ್ರು. ಈ ಒಂದು ವಾರನ ಸೋತಿದ್ದಕ್ಕೆ ತುಂಬಾ ಡಿಸಪಾಯಿಂಟ್ಮೆಂಟ್ ಆಗ್ತಾ ಇದೆ. ನಾನು ಪಂಜಾಬ್ ತಂಡಕ್ಕೆ ಜಾಯ್ನ್ ಆದ ನಂತರ ಈ ಬಾರಿ ಪಂಜಾಬ್ ತಂಡಕ್ಕೆ ಕಪ್ ತರಿಸಿಕೊಡಬೇಕು ಅಂತ ನನ್ನ ಒಂದು ಆಸೆ ಆಗಿತ್ತು, ನನ್ನ ಒಂದು ಕನಸಾಗಿತ್ತು, ಡ್ರೀಮ್ ಆಗಿತ್ತು. ಬಟ್ ಅದನ್ನು ಕಂಪ್ಲೀಟಾಗಿ ಭಗ್ನ ಮಾಡಿದ್ದೆ RCB ತಂಡ. ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ. ಬಟ್ ಒಂದು ಹೊಸ ತಂಡ ಫಸ್ಟ್ ಟೈಮ್ ಗೆದ್ದಿರೋದಕ್ಕೆ ಖುಷಿಯಾಗಿದೆ. ಬಟ್ ಆ ಒಂದು ಹೊಸ ತಂಡ ನಮ್ಮ ಒಂದು ಪಂಜಾಬ್ ತಂಡ ಆಗಿದ್ದರೆ ತುಂಬಾ ಖುಷಿ ಆಗ್ತಾ ಇದ್ವಿ. ಬಟ್ RCB ಗೆದ್ದಿದೆ, ಬೇರೆ ತಂಡ ಯಾವುದು ಗೆದ್ದಿಲ್ಲ. ಫಸ್ಟ್ ಟೈಮ್ RCB ತಂಡ ಗೆದ್ದಿದೆ, ಅದು ಕೂಡ ಖುಷಿ ಆಗ್ತಾ ಇದೆ ಅಂತ ಶ್ರೇಯಸ್ ಅವರು ಈಸಿಯಾಗಿ ಪ್ರೆಸ್ ಕಾನ್ಫರೆನ್ಸಲ್ಲಿ ಒಂದು ಎಮೋಷ್ನಲಿ ಮಾತಾಡ್ತಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯನ ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ. Thank you.